ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಮಾರ್ನಿಂಗ್ ಮೋಟಿವೇಶನ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಯಾಕೋ ನನ್ನ ಟೈಮೇ ಸರಿಯಿಲ್ಲ, ನನ್ನ ಮನಸ್ಸು ಯಾಕೋ ಸಮಾಧಾನ ಅನ್ನಿಸ್ತಾ ಇಲ್ಲ, ಏನು ಕೆಲಸ ಮಾಡಿದರೂ ಕೂಡ ಉತ್ಸಾಹ ಎಂಬುದೇ ಜೀವನದಲ್ಲಿ ಹೊರಟು ಹೋಗಿದೆ ಅನ್ನುವಂಥ ಸಾಕಷ್ಟು ಜನರಿಗೆ ಈ ವಿಡಿಯೋ ಮೋಟಿವೇಶನ್ ಆಗ್ಬೋದು. ನೀವು ಯಾವಾಗಲಾದರೂ ಅನಿಸಿಕೊಂಡಿದ್ದೀರಾ, ನನಗೆ ಯಾವಾಗಲೂ ಖುಷಿನೇ ಇಲ್ಲ, ಯಾವ ಕೆಲಸಕ್ಕೂ ಮನಸ್ಸಿಲ್ಲ, ಎಲ್ಲವೂ ಬೇಜಾರು ಅನಿಸುತ್ತದೆ ಎಂದು? ನಿಜವಾಗಿ ಹೇಳಬೇಕಂದ್ರೆ ಅದು ಬಹುತೇಕ ಪ್ರತಿಯೊಬ್ಬರ ಜೀವನದಲ್ಲಿಯೂ ಒಂದು ಹಂತದಲ್ಲಿ ಬರುವ ಪರಿಸ್ಥಿತಿ. ಆದರೆ ಕೆಲವರು ಆ ಬೇಜಾರಿನಲ್ಲೇ ಮುಳುಗಿ ಹೋಗುತ್ತಾರೆ, ಇನ್ನು ಕೆಲವರು ಅದನ್ನೇ ಶಕ್ತಿಯಾಗಿ ಮಾಡಿ ಹೊಸ ಜೀವನ ಕಟ್ಟಿಕೊಳ್ಳುತ್ತಾರೆ. ಒಬ್ಬ ಯುವಕನಿಗೆ ಯಾವಾಗಲೂ ಬೇಜಾರೇ ಬೇಜಾರು, ಓದಿಗೆ ಮನಸ್ಸಿಲ್ಲ, ಕೆಲಸದಲ್ಲಿ ಆಸಕ್ತಿ ಇಲ್ಲ, ಸ್ನೇಹಿತರು ಇದ್ದರೂ ಏಕಾಂಗಿ ಅನಿಸುತ್ತಿತ್ತು. ಒಂದು ದಿನ ಅವನು ತನ್ನ ತಾತನ ಬಳಿ ಹೋಗಿ ಕೇಳಿದ, ತಾತ, ನನಗೆ ಯಾವಾಗಲೂ ಖುಷಿನೇ ಇಲ್ಲ, ನಾನು ಏನು ಮಾಡಲಿ? ತಾತನು ನಗುತ್ತಾ ಹೇಳಿದರು, ಮಗನೇ, ಜೀವನ ಒಂದು ಹೊಲ ಇದ್ದಂತಿದೆ, ನೀನು ಯಾವ ಬೀಜ ಬಿತ್ತುತ್ತಿದೆಯೋ ಅದೇ ಬೆಳೆಯುತ್ತದೆ. ಬೇಜಾರಿನ ಬೀಜ ಬಿತ್ತಿದರೆ ಬೇಜಾರು ಬೆಳೆಯುತ್ತದೆ, ಖುಷಿಯ ಬೀಜ ಬಿತ್ತಿದರೆ ಖುಷಿಯೇ ಬೆಳೆಯುತ್ತದೆ. ಅಂದಿನಿಂದ ಆ ಯುವಕನು ತನ್ನ ಚಿಕ್ಕ ಚಿಕ್ಕ ಜೀವನ ಕ್ರಮಗಳನ್ನು ಬದಲಾಯಿಸತೊಡಗಿದ. ನಿಧಾನವಾಗಿ ಅವನು ಬೇಜಾರಿನಿಂದ ಹೊರಬಂದ. ನಮ್ಮ ದೇಹಕ್ಕೆ ಹೇಗೆ ಆಹಾರ ಬೇಕೋ ಮನಸ್ಸಿಗೂ ಹಾಗೆ ಆಹಾರ ಬೇಕು. ಯಾವಾಗಲೂ ನಕಾರಾತ್ಮಕ ಸುದ್ದಿಗಳನ್ನು ನೋಡಿದರೆ ಮನಸ್ಸು ಬೇಜಾರು, ಯಾವಾಗಲೂ ಹೋಲಿಕೆ ಮಾಡಿದರೆ ಮನಸ್ಸು ಖಾಲಿ. ಬದಲಿಗೆ ಪ್ರೇರಣಾದಾಯಕ ಪುಸ್ತಕ ಓದಿ, ಒಳ್ಳೆಯ ಸಂಗೀತ ಕೇಳಿ, ಪ್ರೋತ್ಸಾಹ ನೀಡುವವರ ಜೊತೆ ಸಮಯ ಕಳೆಯಿರಿ. ಇದು ನಿಮ್ಮ ಮನಸ್ಸಿಗೆ ಹೊಸ ಶಕ್ತಿ ನೀಡುತ್ತದೆ. ನೀವು ಗಮನಿಸಿದ್ದೀರಾ, ದಿನವಿಡೀ ಹಾಸಿಗೆಯಲ್ಲಿ ಮಲಗಿದರೆ ಬೇಜಾರು ಹೆಚ್ಚು, ಆದರೆ ಅರ್ಧ ಗಂಟೆ ನಡೆದರೆ ಫ್ರೆಶ್ ಫೀಲ್ ಆಗುತ್ತದೆ. ವ್ಯಾಯಾಮ, ಯೋಗ, ನೃತ್ಯ, ಏನಾದರೂ ಶಾರೀರಿಕ ಚಲಿಸುವ ಕೆಲಸ ಮಾಡಿದರೆ ಮನಸ್ಸು ತಾನೇ ಹಗುರವಾಗುತ್ತದೆ. ನಮಗೆ ಇಲ್ಲದಿರುವುದರ ಮೇಲೆ ಯೋಚಿಸಿದರೆ ಬೇಜಾರು, ನಮಗಿರುವುದರ ಮೇಲೆ ಗಮನಿಸಿದರೆ ಖುಷಿ. ನೀವು ಉಸಿರಾಡುತ್ತಿದ್ದೀರಿ, ಅದೇ ದೊಡ್ಡವರ. ನಿಮಗೆ ತಿನ್ನೋದು ಸಿಕ್ಕಿದೆಯಾ, ಅದೇ ಆಶೀರ್ವಾದ. ನಿಮ್ಮ ಬಳಿ ಕುಟುಂಬ, ಸ್ನೇಹಿತರು ಇದೆಯಾ, ಅದೇ ನಿಮ್ಮ ಸಂತೋಷದ ಮೂಲ. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಕನಿಷ್ಠ 3 ವಿಷಯಗಳಿಗೆ ಧನ್ಯವಾದ ಹೇಳಿ, ನಿಮ್ಮ ಮನಸ್ಸು ಬದಲಾಗುತ್ತದೆ. ಬೇಜಾರಿಗೆ ದೊಡ್ಡ ಕಾರಣ ನಾನು ಏಕೆ ಬದುಕುತ್ತಿದ್ದೀನಿ ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲದಿರುವುದು. ನಿಮ್ಮೊಳಗೆ ಕೇಳಿ, ನನ್ನಲ್ಲಿ ಯಾವ ಟ್ಯಾಲೆಂಟ್ ಇದೆ, ನಾನು ಇತರರಿಗೆ ಏನು ಕೊಡಬಲ್ಲೆ? ಆ ಪ್ರಶ್ನೆಗೆ ಉತ್ತರ ಸಿಕ್ಕಾಗ ಜೀವನಕ್ಕೆ ಅರ್ಥ ಬರುತ್ತದೆ. ಬೇಜಾರಿ. ಒಂದು ತೋಟದಲ್ಲಿ 2 ಹೂಗಳಿವೆ. ಒಂದು ಹೂವು ಹೇಳಿತು, ನಾನು ಸೂರ್ಯನಷ್ಟು ದೊಡ್ಡವನಾಗಬೇಕು, ಇಲ್ಲದಿದ್ದರೆ ನನಗೆ ಅರ್ಥ ಇಲ್ಲ.
ಇನ್ನೊಂದು ಹೂವು ಹೇಳಿತು, ನಾನು ಚಿಕ್ಕದಾದರೂ ನನ್ನ ಸುಗಂಧವನ್ನು ಕೊಡ್ತೀನಿ. ಆದ್ದರಿಂದ ತೋಟವೇ ಖುಷಿಯಾಗಿತ್ತು. ಜೀವನದಲ್ಲೂ ಹಾಗೆ, ದೊಡ್ಡ ಸಾಧನೆ ಮಾಡುವುದು ಮಾತ್ರವೇ ಸಂತೋಷವಲ್ಲ, ಚಿಕ್ಕ ಕೆಲಸಗಳಲ್ಲೂ ಸಂತೋಷವನ್ನು ಕಂಡುಕೊಳ್ಳಬೇಕು. ಹಾಗಿದ್ದರೆ ನೆನಪಿಟ್ಟುಕೊಳ್ಳಿ, ನಕಾರಾತ್ಮಕ ಚಿಂತನೆ ಬದಲಾಯಿಸಿ, ದೇಹವನ್ನು ಚಲಿಸಿ, ಕೃತಜ್ಞತೆ ತೋರಿಸಿ, ನಿಮ್ಮ ಜೀವನದ ಉದ್ದೇಶ ಕಂಡುಕೊಳ್ಳಿ. ಸಂತೋಷ ಯಾವಾಗಲೂ ಹೊರಗಿಲ್ಲ, ಅದು ನಿಮ್ಮೊಳಗಿದೆ. ಇಂದೇ ನಿರ್ಧರಿಸಿ, ನಾನು ಖುಷಿಯಾಗಿರುತ್ತೇನೆ, ನಾನು ಬೇಜಾರನ್ನು ಗೆಲ್ಲುತ್ತೇನೆ ಎಂದು ಕಮೆಂಟ್ ಮಾಡಿ. ನಾನು ಖುಷಿಯ ಬದುಕು ಕಟ್ಟಿಕೊಂಡಿದ್ದೇನೆ ಎಂದು ಬರೆಯಿರಿ. ನಿಮ್ಮ ಪಯಣ ಶುರು ಮಾಡಿ. ನಮಸ್ಕಾರ.